ಓಕೆ, ನೋಡ್ರಿ, ಇವತ್ತಿನ ದಿನ ವಿಶೇಷವಾಗಿರುವಂಥ ನಿಮಗೆ ಮೂರು ಚಾರ್ಟನ್ನು ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಹೇಳ್ರಿ? ಮೂರು ಚಾರ್ಟ್. ಯಾವುದಕ್ಕೆ? ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆಯನ್ನ ತಿಳಿಸ್ಕೊಳ್ಳಿಕ್ಕೆ. ಮೊದಲನೇ ಚಾರ್ಟ್ ಯಾವ್ದೈತಿ? ಇಲ್ಲಿ ಹಾಕಿದ್ದೀನಿ ನೋಡ್ರಿ. ನೋಡಿ, ಏನಿದೆ? ಸಮ ಮತ್ತು ಬೆಸ ಸಂಖ್ಯೆಗಳ ಚಾರ್ಟು ಅಂತ ಮಾಡಿದ್ದೀನಿ. ಇಲ್ಲೊಂದು ಬಾಕ್ಸ್ ಮಾಡಿದ್ದೀನಿ. ಇದು ಸಮ ಸಂಖ್ಯೆಗಳನ್ನ ಹಾಕೋಕ್ಕೋಸ್ಕರ. ಯಾವ ಸಂಖ್ಯೆಗಳನ್ನ ಹಾಕ್ಬೇಕು ನಾವು? ಸಮ ಸಂಖ್ಯೆಗಳನ್ನ ಈ ಬಾಕ್ಸಲ್ಲಿ ಹಾಕ್ಬೇಕು. ಬೆಸ ಸಂಖ್ಯೆಗಳನ್ನ ಈ ಬಾಕ್ಸಲ್ಲಿ ಹಾಕ್ಬೇಕು. ಅರ್ಥ ಆಯ್ತಲ್ಲ? ಮೊದಲು ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆ ತಿಳ್ಕೊಂಡ ನಂತರ ಆ ಸಂಖ್ಯೆಗಳನ್ನು ಇದರಲ್ಲಿ ಹಾಕುವಂಥ ಆಟವನ್ನ ನಾವು ಆಡೋಣ. ಸೊ ಓಕೆ, ಇದನ್ನ ಇಲ್ಲಿ ಮೇಲೆ ಹಾಕಿ. ಓಕೆ, ಕಾಣ್ತಾ ಇದೆ? Good, very good. ಹಾಂ, ಈಗ ಸಂಖ್ಯೆಗಳನ್ನು ನಾವು ಎಣಿಸ್ತೀವಿ. 1, 2, 3, 4, 5, 6, 7, 8. ಈಗಾಗಲೇ ನಮಗೆ 1000ವರೆಗೂ ಸಂಖ್ಯೆಗಳು ಬರ್ತಾ ಇದ್ದಾವೆ. ಓಕೆ, ಈಗ ಅದರಲ್ಲಿ ನಮಗೇನಾಗಬೇಕು? ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆಗಳ ಬೇರೆ ಬೇರೆಯನ್ನ ಎನ್ನಾಗಿ ನಾವೇನು ಮಾಡಬೇಕು? ಅವನ್ನ ಗುರುತಿಸ್ಬೇಕು. ಸೊ ಆ ಗುರುತಿಸುವಂಥ ಸುಲಭವಾಗಿರುವಂಥ ವಿಧಾನವನ್ನು ನಾವು ತಿಳ್ಕೊಳ್ಳೋಣ. ಅರ್ಥ ಆಯ್ತಾ? ಮೊದಲನೇದೇನು? ಬೆಸ ಸಂಖ್ಯೆಯನ್ನು ತಿಳ್ಕೊಳ್ಳೋಣ. ಈಗ ನಾ ಒಬ್ಬನೇ ಇದ್ದೀನಲ್ಲ, ನಾ ಒಬ್ಬನೇ ಇದ್ದೀನಿ, ರೈಟ್? ಇದು ಬೆಸ ಸಂಖ್ಯೆ. ಒಂದು ಅನ್ನೋದೇನೋ ಬೆಸ ಸಂಖ್ಯೆ. ಅರ್ಥ ಆಯ್ತಾ? ಎರಡು, ಅದು ಜೋಡಿ ಐತಿ ನೋಡ್ರಿ, ಎರಡು ಅಂತೀವಿ. ಒಂದು, ಎರಡು. ಒಂದು ಬೆಸ ಸಂಖ್ಯೆ, ಎರಡು ಸಮ ಸಂಖ್ಯೆ. ಹಾಗೇನೆ ಜೋಡಿ ಹಾಕೊಂಡು ಹೋಗ್ತಾ ಇರಬೇಕು. ಈಗ ಉದಾಹರಣೆ ಕೇಳಬೇಕು ಅಂದ್ರೆ ಮೂರು, ಈಗ ಮೂರಿದೆ. ಮೂರಲ್ಲಿ ಎಷ್ಟು ಜೋಡಿ ಆಗ್ತಾವಪ್ಪ? ಒಂದು ಜೋಡಿ ಆಗುತ್ತೆ, ಒಂದು ಉಳ್ಕೊಳ್ಳುತ್ತೆ. ಇದು ಬೆಸ ಸಂಖ್ಯೆ. ಮೂರು ಅನ್ನೋದು ಬೆಸ ಸಂಖ್ಯೆ. ಇನ್ನು ನಾಲ್ಕನ್ನು ತಗೊಂಡಾಗ ಎರಡು ಜೋಡಿ ಆಗ್ತಾವೆ. ಎರಡು, ಎರಡು, ಎಷ್ಟದು? ನಾಲ್ಕು. ಉದಾಹರಣೆಗೆ ಇಲ್ಲಿ ಇಬ್ಬರು ಬಂದ್ರು, ಬರ್ರಿ. ಈಗ ನೋಡ್ರಿ, ಕಾಣ್ತಾ ಇದಾರೆ ಇವರು? ನಾನು ಒಬ್ಬನೇ ಇದ್ದೀನಿ, ಹೌದಾ? ಸೊ ಒಂದು ಅನ್ನೋದು ಬೆಸ ಸಂಖ್ಯೆ. ಒಂದು ಅನ್ನೋದೇನೋ ಬೆಸ ಸಂಖ್ಯೆ. ಇಲ್ಲಿ ಜೋಡಿ ಇದೆ, ಜೋಡಿ ಇದಾರಲ್ಲಿ. ಈ ಜೋಡಿಗೆ ನಾವು ಏನು ತಿಳ್ತೀವಿ? ಸಮ ಸಂಖ್ಯೆ. ಸೊ ಎರಡು ಸಮ ಸಂಖ್ಯೆ, ಒಂದು ಬೆಸ ಸಂಖ್ಯೆ. ಇನ್ನು ಈ ನಾವು ಮೂವರನ್ನು ಒಟ್ಟಿಗೆ ನೋಡೋಣ. ಅಂದ್ರೆ ಮೂರು ಸಂಖ್ಯೆಯನ್ನು ನೋಡೋಣ, ಹೌದಾ? ಇದರಲ್ಲಿ ಎಷ್ಟು ಜೋಡಿ ಆಗ್ತಾ ಇದೆ? ಒಂದೇ ಜೋಡಿ ಆಗ್ತಾ ಇದೆ. ಒಂದು ಹೊರಬರ್ತದೆ. ಮೂರು ಅನ್ನೋದೇನೋ ಬೆಸ ಸಂಖ್ಯೆ. ಇನ್ನೊಬ್ರು ಬನ್ನಿ, ಇನ್ನೊಬ್ರು ಬನ್ನಿ. ಓಕೆ, ಈಗ ಎಷ್ಟು ಜನ ಆದ್ರು ನೋಡ್ರಿ? ನಾಲ್ಕು ಜನ ಆದ್ವಿ ನಾವು. ಎಷ್ಟು ಜನ ಅದೀವಿ ಈಗ? ನಾಲ್ಕು ಜನ. ಸರಿ ಆಯ್ತಾ?
ಇದೊಂದು ಜೋಡಿ, ಇದೊಂದು ಜೋಡಿ. ಎಷ್ಟದು? ಎರಡು ಜೋಡಿಗಳದು. ನಾಲ್ಕು ಅಂದ್ರೇನ? ಸಮ ಸಂಖ್ಯೆ. ಇದೊಂದು ಜೋಡಿ, ಇದೊಂದು ಜೋಡಿ. ಅರ್ಥ ಆಯ್ತಲ್ಲ? ಇನ್ನು ಐದನ್ನು ನೋಡ್ಕೊಂಡಾಗ, ಅಂದ್ರೆ ಐದು ಸಂಖ್ಯೆಯನ್ನು ತೆಗೆದುಕೊಂಡಾಗ ಒಬ್ಬರು ಬಿಟ್ಟು ಇಲ್ವೇ? ಓಕೆ, ನೋಡ್ರಿ, ಈಗ ಐದು ಜೋಡಿ ಆಗತ್ತೆ ನೋಡ್ರಿ. ಇದು ಒಂದು ಜೋಡಿ, ಎರಡು ಜೋಡಿ, ಇವನು ಒಬ್ಬನು ಉಳ್ಕೊಂಡ. ಸೊ ಇದೇನಿದು? ಬೆಸ ಸಂಖ್ಯೆ. ಐದು ಅನ್ನೋದೇನೋ ಬೆಸ ಸಂಖ್ಯೆ. ಸೊ ಈಗ ನಿಮ್ಗೆ ಅರ್ಥ ಆಗ್ತಾ ಇದೆ ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆ. ಓಕೆ, ನಿಂತ್ಕೊಳ್ರಿ. ಈಗ ನಾವೇನ್ ಮಾಡೋಣ? ಈಗ ಈ ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆಗಳನ್ನ ನಾವು ಈ ಚಾರ್ಟ್ ಅಲ್ಲಿ ಹಾಕೊಂಡು ಹೋಗೋಣ. ಓಕೆ, ಇದು ಎಷ್ಟಿದು? ಎರಡು. ಇದು ಸಮ ಸಂಖ್ಯೆನ ಬೆಸ ಸಂಖ್ಯೆನ? ಸಮ ಸಂಖ್ಯೆ. ಈಗ ಈ ಸಮ ಸಂಖ್ಯೆ ಚಾರ್ಟ್ ಅಲ್ಲಿ ಈ ರೀತಿಯಾಗಿ ಹಾಕೋಣ. ಓಕೆ, ಮೂರು.
ಬೆಸ.
ಬೆಸ ಸಂಖ್ಯೆ. ಬೆಸ ಸಂಖ್ಯೆ ಚಾರ್ಟ್ ಅಲ್ಲಿ.